ಫ್ರೆಂಡ್ಸ್, ಇವತ್ತು ನಾನೊಂದು ಪರೋಟ ರೆಸಿಪಿನ ಶೂಟ್ ಮಾಡ್ತಾ ಹೇಳಿ ತೋರಿಸ್ತೀನಿ ಮಾಡಿ ಅಂತ ಹೇಳಿದ್ದೆಲ್ಲ, ಸಾರಿ ತೋ ಇವಾಗ ಅದನ್ನೇ ಶೂಟ್ ಮಾಡ್ತಾಯಿದ್ದೀನಿ. ಈಗ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಎಲ್ಲ ಥರದ ಕಾ ಬೇಳೆಕಾಳೆಲ್ಲ ನಾನು ಹಾಕಿರ್ತೀನಿ, ನೀವು ಆಲ್ರೆಡಿ ನೋಡಿರ್ತೀರಿ. ಈಗ ಇದಕ್ಕೆ ಏನು ಹಾಕಿ ಕಲಿಸ್ತೀನಿ ಅಂದರೆ ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ, ಒಂದೆರಡು ಟೀ ಸ್ಪೂನಷ್ಟು ಹಸಿ ಕಡಲೆ ಹಿಟ್ಟು ಹಾಕ್ತೀನಿ. ಮತ್ತು ಇದು ನುಗ್ಗೆ ಸೊಪ್ಪು, ಬೀನ್ಸ್, ಕ್ಯಾರೆಟ್ ಇವನ್ನೆಲ್ಲ ಕ್ಲೀನಾಗಿ ತೊಳೆದು ತುರಿದು ಹಾಕ್ತೀನಿ. ಚಪಾತಿ ಹಿಟ್ಟು ಐತಿ ಇಲ್ಲಿ. ಇದು ಕಸೂರಿ ಮೇಥಿ, ಇದು ನನ್ನ ಮಸಾಲೆ ಬಾಕ್ಸ್. ಇದರಲ್ಲಿ ಉಪ್ಪು, ಖಾರ, ಉಪ್ಪಲ್ಲ, ಅರ್ಶಿನ ಪುಡಿ, ಖಾರ ಪುಡಿ ಐತಿ. ಇದು ಒಂದು ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಸ್ವಲ್ಪ ಗರಂ ಮಸಾಲೆಯನ್ನು ಹಾಕ್ತೀನಿ. ಹಾಕಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ತೀನಿ. ಆಮೇಲೆ ತರಕಾರಿನ ತೊಳೆದು ಸಣ್ಣದಾಗಿ ಹೆಚ್ಚಿ ಹಾಕ್ತೀನಿ. ಓಕೆ ನೋಡಿರಿ, ಕಾಣಿಸ್ತೈತಲ್ಲ. ಈಗ ಚಪಾತಿ ಹಿಟ್ಟಿಗೆ ನಾನು ಕಾಳುಮೆಣಸಿನ ಪುಡಿ, ಗರಂ ಮಸಾಲ ಹಾಕಿಲ್ಲ, ಇನ್ನು ಹಸಿ ಕಡಲೆ ಹಿಟ್ಟು ಒಂದು ಒಂದೆರಡು ಟೀ ಸ್ಪೂನ್ ಹಾಕಿದೆ. ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ ಹಾಕೀನಿ. ಈಗ ಸ್ವಲ್ಪ ಗರಂ ಮಸಾಲ ಹಾಕಿದೆ. ಹಾಗೆ ಒಂದು ಅರ್ಧ ಟೀ ಸ್ಪೂನ್, ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ತೀನಿ. ಈಗ ಇದನ್ನು ನೀರು ಹಾಕಿ ಕಲಿಸ್ತೀನಿ. ಮೊದಲಿಗೆ ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ, ಕಾಳು ಮೆಣಸಿನ ಪುಡಿ ಹಾಕಿ, ಗರಂ ಮಸಾಲ ಹಾಕಿ, ಅರಿಶಿನ ಪುಡಿ, ಖಾರ ಪುಡಿ ಹಾಕಿನಿ. ಉಪ್ಪು ಹಾಕ್ತೀನಿ ಒಂಚೂರು. ಈಗ ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಉಪ್ಪನ್ನು ಹಾಕಿ ಕೈ ಆಡ್ತಾ ಇದ್ದೀನಿ. ಓಕೆ, ಇದನ್ನು ಈಗ ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊಂಬಿಡೋಣ. ಕಲಸಿ ನೆಕ್ಸ್ಟ್ ಸ್ಟೆಪ್ ಏನಂತ ನೋಡೋಣ. ಈಗ ನೋಡಿರಿ, ಇವಿಷ್ಟು ಹಸಿಮೆಣಸಿನ್ಕಾಯಿನ ಪೇಸ್ಟ್ ಮಾಡ್ಕೊತೀನಿ. ಬೆಳ್ಳುಳ್ಳಿ ಹಾಕ್ತಾಯಿಲ್ಲ. ಬೆಳ್ಳುಳ್ಳಿ ಹಾಕಿದರೆ ಅದು ಕಸೂರಿ ಮೇಥಿದು ಸ್ಮೆಲ್ ಬರಲ್ಲ. ಹಾಗಾಗಿ ನಾನು ಹಸಿಮೆಣಸಿನ್ಕಾಯಿ ಮಾತ್ರ ಪೇಸ್ಟ್ ಮಾಡ್ಕೊತೀನಿ. ಈ ಪರೋಟಕ್ಕೆ ಒಂದು ಕೊಬ್ಬರಿ ಚಟ್ನಿ ಮಾಡ್ಕೊಂಡು ಮಾಡಿರ್ತೀನಿ. ಕೊಬ್ಬರಿ ಚಟ್ನಿ ತುಂಬ ಒಳ್ಳೆ ಕಾಂಬಿನೇಷನು, ಚೆನ್ನಾಗಿರ್ತೈತಿ. ಕೊಬ್ಬರಿ ಚಟ್ನಿ ಮಾಡೋದೇನು ತೋರಿಸೋದಿಲ್ಲ, ಯಾಕಂದ್ರೆ ಆಲ್ರೆಡಿ ಎಲ್ರಿಗೂ ಗೊತ್ತಿರ್ತೈತೆ ಅದು. ಈಗ ಹಸಿಮೆಣಸಿನ್ಕಾಯಿ ಮಾತ್ರ ಪೇಸ್ಟ್ ಮಾಡ್ಕೊತೀನಿ. ಇವು ಕೊಬ್ಬರಿ ಚಟ್ನಿಗೆ ಬೇಕು, ಇಲ್ಲಿರಲಿ.
ಪರೋ ಪರೋಟದ ಹಿಟ್ಟನ್ನು ನಾನೀಗ ರೆಡಿ ಮಾಡಿಟ್ಟೇನಿ. ಈಗ ಇದು ಸ್ವಲ್ಪ ರೆಸ್ಟ್ ಕೊಡೋಣ ಇದಕ್ಕೆ, ನೆನೆಲಿದು. ಇದಕ್ಕೆ ಒಂದು ಕೊಬ್ಬರಿ ಚಟ್ನಿನ ರೆಡಿ ಮಾಡ್ಕೊತೇನೆ ಅಲ್ಲಿ ಮಟ್ಟ. ಹಾಗೆ ಸ್ವಲ್ಪ ತರಕಾರಿನೆಲ್ಲನೂ ಹೆಚ್ಚಿ ರೆಡಿ ಮಾಡ್ಕೊತೇನೆ. ನೋಡಿರಿ, ನಾನೇನು ಹಾಕಿದ್ದೇನೆ ಅಂದರೆ ಕ್ಯಾರೆಟ್ ತುರ್ದನಿ, ಇದು ಆಲೂಗಡ್ಡೆ ತುರ್ದನಿ. ಆಗಲೇ ಆಲೂಗಡ್ಡೆ ಇಟ್ಕೊಂಡು ತೋರಿಸ್ತಿಲ್ಲ. ಆಲೂಗಡ್ಡೆ, ಕ್ಯಾರೆಟ್, ಬೀನ್ಸನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡೀನಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಕರಿಬೇವು ಅದರಲ್ಲೇ ಹಾಕೀನಿ. ಈರುಳ್ಳಿ ಹೆಚ್ಚಿಟ್ಟನಿ. ಹಾಗೆ ಒಂದು ಸ್ವಲ್ಪ ನುಗ್ಗೆ ಸೊಪ್ಪು ಹಾಕೀನಿ. ಓಕೆ, ಈಗ ಇದನ್ನು ಅಷ್ಟನ್ನು ಕಲಿಸ್ತೀನಿ. ಕಲಸಿ ಒಂಚೂರು ಉಪ್ಪು ಹಾಕಿ ಎಲ್ಲದನ್ನು ಕಲಸಿ ಸಪ್ರೇಟ್ ಸಪ್ರೇಟ್ ಇಷ್ಟಿಷ್ಟೇ ಮಾಡಿಟ್ಕೊತೀನಿ. ಸಣ್ಣ ಸಣ್ಣ ಉಳ್ಳಿ ಮಾಡಿ ಮಾಡ್ತೀನಿ, ತೋರಿಸ್ತೇನೆ ನಿಮಗೆ ಮಾಡೋವಾಗ.
ಓಕೆ ನೋಡಿರಿ, ಈಗ ನಾನು ಅದನ್ನೆಲ್ಲ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಸಿ ಈಗ ನಾಲ್ಕು ಭಾಗ ಮಾಡಿ ಇಟ್ಕೊಂಡೇನಿ. ಯಾಕಂದ್ರೆ ನಾನು ಮಾಡ್ತಾ ಇರೋದು ನಾಲ್ಕು ಪರೋಟ, ಅಂದರೆ ಒಬ್ರಿಗೆ ಎರಡು ಪರೋಟ ಅನ್ನೋ ಥರ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ಪರೋಟ ಅಂದರೆ ಸ್ವಲ್ಪ ದೊಡ್ಡವನ್ನ ಮಾಡಬೇಕು. ನಿಮಗೆಲ್ಲ ಕೆಲವೊಬ್ರು ಎಲ್ರಿಗೂ ಗೊತ್ತಿರ್ತೈತಿ, ಹೋಟ್ಲಲ್ಲಿ ದೊಡ್ಡ ದೊಡ್ಡ ಪರೋಟ ಮಾಡ್ತಾರೆ. ಮನೇಲಿ ನಾವು ಸಣ್ಣ ಸಣ್ಣದು ಮಾಡ್ತಾ ಕೂತ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ದೊಡ್ಡವೇ ಮಾಡೋಣ ಅಂತ ಹೇಳಿ ಉಳ್ಳಿನ ಸ್ವಲ್ಪ ದೊಡ್ಡ ಮಾಡ್ಕೊಂಡಿದ್ದೆ. ಅದರಲ್ಲಿ ಎರಡು ಭಾಗ ಮಾಡ್ತೀನಿ. ಒಂದು ದೊಡ್ಡ ಉಳ್ಳಿ ಮಾಡಿ ಅದರಲ್ಲಿ ಎರಡು ಸಣ್ಣ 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 ಉಳ್ಳಿ ಮಾಡಿ ಈಗ ಅವನ್ನ ಲಟ್ಟಿಸ್ಕೊತೀನಿ. ನಾನು ನಿಮಗೆ ತೋರಿಸ್ತೀನಿ ನೋಡಿರಿ. ಈ ರೀತಿ ಲಟ್ಟಿಸಿ ಇಟ್ಕೊಂಡು ಒಂದ್ರ ಮೇಲೆ ಒಂದು ಹಾಕಿ ಮಧ್ಯದಲ್ಲಿ ಅದೇನು ನಾನು ಪರೋಟದ್ದು ಮಸಾಲ ಮಾಡಿ ಇಟ್ಕೊಂಡೇನಲ್ಲ ಅದನ್ನು ಅದರ ಮಧ್ಯದಲ್ಲಿ ಹಾಕಿ ಸುತ್ತಲೂ ಈ ರೀತಿ ಅಂಟಿಸ್ಬೇಕು. ಅದಕ್ಕೆ ಸ್ವಲ್ಪ ನೀರು ಹಚ್ಚಿ ಅಂಟಿಸಿದ್ರೆ ಆಗುತ್ತೆ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನಾನು ಕಸೂರಿ ಮೇಥಿನ ಹಾಕಿರಲಿಲ್ಲ, ಲಾಸ್ಟಿಗೆ ಹಾಕ್ತಾ ಇದ್ದೀನಿ ನೋಡಿರಿ. ಯಾಕಂದರೆ ಕಸೂರಿ ಮೇಥಿನ ಅದರಲ್ಲೇ ಹಾಕಿಬಿಟ್ರೆ ಅದರದ್ದು ಸ್ವಲ್ಪ ಫ್ಲೇವರ್ ಕಡಿಮೆ ಆದಂಗೆ ಅನಿಸ್ತೈತಿ. ಹಾಗಾಗಿ ಲಾಸ್ಟಿಗೆ ನಾನು ಹಾಕಿ ಇನ್ನೇನು ಮಾಡಬೇಕು ಅನ್ನೋ ಅನ್ನೋ ಆಯಿತು ಅನ್ನೋ ಟೈಮಲ್ಲಿ ನಾನು ಹಾಕ್ತೀನಿ. ಯಾಕಂದರೆ ಫೈನಲ್ ಟಚ್ ಅದು. ಹಾಗಾಗಿ ನೋಡಿರಿ, ಈಗ ನಾನೇನು ಹೆಚ್ಚಿಟ್ಕೊಂಡಿದ್ನೆಲ್ಲ ಎಲ್ಲದನ್ನು, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಸೌತೆಕಾಯಿ, ಕ್ಯಾರೆಟು, ಹಾಗೆಯೇ ಆಲೂಗಡ್ಡೆನೆಲ್ಲ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ನೆಲ್ಲ ಅದನ್ನು ಈಗ ಹಾಕಿದೆ. ಅದ್ರ ಮೇಲೆ ಈಗ ಒಂದು ಮತ್ತೆ ಒಂದು ಉದ್ದಿರುವಂಥ ಎಲೆನ ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ಹಾಕಿ ಈ ಥರ ಎಡ್ಜಿಗೆ ಚೆನ್ನಾಗಿ ಹದಂಬೇಕು. ನೀವು ಸ್ವಲ್ಪ ನೀರು ಹಚ್ಕೊಂಡ್ರೂ ಆಗ್ತೈತಿ, ನೀರು ಹಚ್ಕೊಳ್ಳೋದೇ ಇದ್ರೂ ಆಗ್ತೈತಿ, ಏನೂ ಆಗಲ್ಲ. ನೋಡಿಕೊಂಡು ಚೆನ್ನಾಗಿ ಎಡ್ಜನ್ನು ಲಾಕ್ ಮಾಡ್ಬೇಕಾಕತಿ. ನೀವು ಗೊತ್ತಾಗ್ತೈತಿ ಸಾಮಾನ್ಯವಾಗಿ ಎಲ್ಲರಿಗೂ. ಈ ಆದಮೇಲೆ ಸ್ವಲ್ಪ ಹಿಟ್ಟನ್ನು ಹಚ್ಚಿ ಒಂಚೂರು ಲಟ್ಟಿಸ್ಬೇಕು, ಜಾಸ್ತಿ ಲಟ್ಟಿಸ್ಬಾರ್ದು, ಒಂಚೂರು ಲಟ್ಟಿಸ್ಬೇಕು. ಯಾಕಂದರೆ ಅದು ಪಲ್ಯ ಎಲ್ಲ ಹೊರಗಡೆ ಬರೋವಂಥ ಚಾನ್ಸಸ್ ಇರ್ತೈತಿ. ಹಾಗಾಗಿ ಇನ್ನು ಇನ್ನೂ ಒಂಥರ ಮಾಡ್ಬೋದು. ಈ ರೀತಿ ಇದನ್ನೆಲ್ಲ ಬೇಯಿಸಿ ಪಲ್ಯ ಮಾಡಿಕೊಂಡು ಮಾಡ್ಬೋದು. ನಾನು ಇದನ್ನೆಲ್ಲ ಹಸಿದೇನೆ ಹಾಕ್ತಾಯಿದ್ದೀನಿ. ಯಾಕಂದರೆ ಪರೋಟ ಅಂದರೆ ಹೀಗೆ ಮಾಡಬೇಕು. ಕೆಲವೊಬ್ಬರು ಪಲ್ಯ ಮಾಡಿ ಮಾಡ್ತಾರೆ.
ಈಗ ಹಂಚು ಕಾದೈತಿ. ಹಂಚು ಮೇಲೆ ಈಗ ಸ್ವಲ್ಪ ಎಣ್ಣೆನ ಹಾಕಿ ನಾನು ಪರೋಟನ ಹಾಕ್ತಾಯಿದ್ದೀನಿ. ಪರೋಟ ಅಂದರೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗ್ತತಿ. ಎರಡು ಪರೋಟ ತಿಂದರೆ ಸಾಕು, ಹೊಟ್ಟೆ ಅಂತೂ ಫುಲ್ ಆಗ್ತತಿ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಇದು ಸೂಪರಾಗಿರ್ತೈತಿ. ಎಲ್ಲರೂ ಈ ಒಂದು ಪರೋಟ ರೆಸಿಪಿನ ಖಂಡಿತ ಟ್ರೈ ಮಾಡಿರಿ ನಿಮ್ಮ ಮನೆಯಲ್ಲಿ, ತುಂಬ ಚೆನ್ನಾಗಿರ್ತೈತಿ. ಭಾಳ ಜನ ಇದ್ದರೂ ಕೂಡ ಮಾಡ್ಬೋದು, ಯಾಕಂದರೆ ಎಲ್ಲರೂ ಒಂದೇ ಕೆಲಸ ಮಾಡ್ತಿರಲ್ಲ, ಎಲ್ಲರೂ ಬೇರೆ ಬೇರೆ ಕೆಲಸ ಮಾಡ್ತಾ ಇರ್ತಾರೆ. ಕೆಲವು ಒಬ್ಬರಂತೂ ತ ಇದಕ್ಕೆ ತರಕಾರಿ ಹೆಚ್ಕೊಂಡು ಹಿಟ್ಟನ್ನೆಲ್ಲ ಕಲಸಿ ರೆಡಿ ಮಾಡಿಕೊಂಡು ತರಕಾರಿ ಹೆಚ್ಕೊಂಡು ಬೇಗ ಬೇಗ ಮಾಡಿದ್ರೆ ಆಗಿ ಹೋಗ್ತೈತಿ. ತುಂಬ ಚೆನ್ನಾಗಾಗಿತ್ತು, ಟೇಸ್ಟ್ ಮಾತ್ರ ಸೂಪರ್ ಅಂದರೆ ಸೂಪರಾಗಿತ್ತು. ಈ ರೀತಿ ಬರೀ ಸೊಪ್ಪುಗಳನ್ನು ಬಳಸಿ ಮಾಡ್ಬೋದು, ಅಥವಾ ಮೊಳಕೆ ಬಂದ ಕಾಳುಗಳನ್ನು ಒಂದು ಸ್ವಲ್ಪ ಬೇಯಿಸಿ ಅದಕ್ಕೆ ಕರಿಬೇವು, ಕೊತ್ತಂಬರಿ, ತ ಈರುಳ್ಳಿ ಎಲ್ಲದನ್ನು ಹಾಕಿ ಮಾಡ್ಬೋದು. ಈ ರೀತಿ ಸ್ವಲ್ಪ ಜಾಸ್ತಿನೇ ಬೇಯಿಸ್ಬೇಕು, ಕಪ್ಪಾಗೈತಿ ಅಂತ ಅನ್ಕೋಬಾರ್ದು, ಸೀತು ಅಂತ ಅನ್ಕೋಬಾರ್ದು. ಯಾಕಂದರೆ ಜಾಸ್ತಿ ಬೇಯಿಸಿದ್ರೇ ಅದು ಒಳಗಡೆ ಇರೋವಂಥ ತರಕಾರಿ ಏನೈತಲ್ಲ ಅದು ಕೂಡ ಚೆನ್ನಾಗಿ ಬೆಂದಿರ್ತೈತಿ ಒಳಗಡೆ ಇರೋದು. ಹಾಗಾಗಿ ಈ ಈ ರೆಸಿಪಿನ ಎಲ್ಲರೂ ಖಂಡಿತ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಓಕೆ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾಯಿರಿ, ಎಂಜಾಯ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ಲರಿಗೂ thank you. Okay, ಅವಾಗವಾಗ ರೆಸಿಪಿ ವ್ಲಾಗ್ಗಳು ಕೂಡ ಬರ್ತಾ ಇರ್ತವೆ, ಡೈಲಿ ವ್ಲಾಗ್ಗಳು ಕೂಡ ಬರ್ತಾ ಇರ್ತವೆ, ನೋಡಿ ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ಓಕೆ, ಬನ್ನಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಓಕೆ.